ಬಾಂಗ್ಡ ಅಲ್ಲ ಆಂಟಿ?
ಇದು ಬಾಂಗ್ಡ.
ಇದು ಸಾಂಬಾರಿಗೆ ಬರುತ್ತೆ, ಪಲ್ಯಗೆ ಬರುತ್ತೆ.
ಪಲ್ಯಕ್ಕೆ ಬರ್ತೈತೆ.
ಇದನ್ನು ಸೇಮ್ ಅದೇ ಥರನೇ ಮಾಡೋದು?
ಅದೇ ಥರನೇ.
ಹ್ಞೂ ಹ್ಞೂ.
ಇದು ರೋಸ್ಟಿಗೆ ಬರ್ತೈತೆ, ಸಾಂಬಾರಿಗೆ ಬರ್ತೈತೆ.
ಹ್ಞೂ ಹ್ಞೂ. ಸರಿ ಸರಿ. ಅದು ಮಟ್ಟಿ, ಇದು ಬಾಂಗ್ಡ.
ಮಟ್ಟಿ.
ಮಟ್ಟಿ.
ಮಟ್ಟಿ ಮಟ್ಟಿ.
ಮತ್ತಿ.
ಹಾಂ.
ಹಾಂ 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 ಹಾಂ.
ಮತ್ತಿ ಮೀನು.
ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ತುಂಬ ಈಸಿಯಾಗಿ ಬಾಂಗ್ಡ ಮೀನು ಬರುತ್ತಲ್ಲ ಚಿಕ್ಕದಾಗಿ, ಆ ಮೀನಿನಿಂದ ಮೀನು ಹುಳಿ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗುವಂತಹ ಇಂಗ್ರೀಡಿಯೆಂಟ್ಸ್ಗಳು: ಸಾಂಬಾರು ಪೌಡ್ರು 1-2 table spoon, red chilli powder, ಒಂದು ಕಪ್ನಷ್ಟು ಕಾಯಿ ತುರು, ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು, ಶುಂಠಿ ಬೆಳ್ಳುಳ್ಳಿ, ಕೊತ್ತಂಬರಿ, ಟೊಮೊಟೊ, ಈರುಳ್ಳಿ ಒಂದು ಕಪ್ನಷ್ಟು. ಇಷ್ಟು ನಾನು ತೊಗೊಂಡಿರೋದು. ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕ್ರಿ. ನೋಡಿ, ಖಾರ ರೆಡಿಯಾಗಿದೆ. ಈಗ ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಅದ್ರ ಮೇಲೆ ನಾನು ಒಂದು ಪಾತ್ರೆ ಇಟ್ಟಿದ್ದೀವಿ. ಪಾತ್ರೆ ಕಾದಿದೆ. ಈಗ ಇದಕ್ಕೆ ನಾನು ಒಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕ್ತಾ ಇರೋದು. ಎಣ್ಣೆ ಬಿಸಿಯಾಗಿದೆ. ಈಗ ಸಾಸಿವೆ ಮತ್ತು ಜೀರಿಗೆ ಇವೆರಡನ್ನೂ ಹಾಕ್ಬಿಟ್ಟು ಸ್ವಲ್ಪ ಬಿಸಿಯಾಗಿದೆ ನೋಡಿ, ಸಿಡಿತಾ ಇದೆ ಅಂದರೆ ರೆಡಿಯಾಗಿದೆ ಅಂತ ಅರ್ಥ. ಇದಕ್ಕೆ ನಾನು ನುಣ್ಣಗೆ ರುಬ್ಕೊಂಡಿರೋಂತಹ ಖಾರನೂ ಹಾಕ್ತಾಯಿದ್ದೀನಿ. ನಾನು ಎಕ್ಸ್ಟ್ರಾ ನೀರೇನು ಹಾಕ್ತಾಯಿಲ್ಲ ರೀ, ಸ್ವಲ್ಪ ಮೀಡಿಯಮಾಗಿ ಹಾಕ್ತಾಯಿದ್ದೀನಿ. ಜಾಸ್ತಿ ನೀರಾದರೆ ಅದು ಮೀನು ಸಾಂಬಾರು ಅಷ್ಟೊಂದು ರುಚಿ ಇರಲ್ಲ. ಇನ್ನೊಂದು ಸ್ವಲ್ಪ ಗ್ರೇವಿ ಥರ ಆದರೆ ಅಷ್ಟು ರುಚಿನೂ ಇರಲ್ಲ. ಈ ಮೀನು ಹುಳಿಗೆ ಬಂದು ಸ್ವಲ್ಪ ಮೀಡಿಯಮ್ಮಾಗಿ ಇರ್ಬೇಕು ರೀ, ಯಾಕಂದ್ರೆ ನೀರು ಹಾಕ್ಬೇಕಾದ್ರೆ ಮೀಡಿಯಮ್ಮಾಗಿ ಹಾಕಬೇಕು. ಈ ಅದಕ್ಕೆ ಹಾಕಿದರೆ ಓಕೆ, ಯಾಕಂದರೆ ಮೀನಲ್ಲಿ ನೀರಿರುತ್ತೆ ಮತ್ತು ಈ ನಾವು ನೀರು ಹಾಕ್ತೀವಲ್ಲ, ಜಾಸ್ತಿ ನೀರು ಆಗ್ಬಿಡುತ್ತೆ, ರುಚಿನೂ ಸ್ವಲ್ಪ ಕಡಿಮೆ ಅನಿಸುತ್ತೆ. ನೋಡಿ, ಇದೇ ಅದಕ್ಕೇ ಮೀನು ಹುಳಿ ಇರ್ಬೇಕು ರೀ, ತುಂಬ ಚೆನ್ನಾಗಿರುತ್ತೆ. ಇದೇ ಅದಕ್ಕೇ ನೀವು ಟ್ರೈ ಮಾಡಿ ನೋಡಿ. ನಾನು ಬಂದು ಉಪ್ಪನ್ನು ಖಾರಲ್ಲೇ ಹಾಕಿದ್ದೆ, ಅಂದರೆ ಮಿಕ್ಸಿ ಜಾರಿಗೆ ಹಾಕೊಂಡಿದ್ದೆ ನಾನು ಕಾಳು ಉಪ್ಪನ್ನು. ಹಾಗಾಗಿ ನಾನು ಇಲ್ಲೇನೂ ಹಾಕ್ತಾಯಿಲ್ಲ. ಕರೆಕ್ಟಾಗಿ ನೀವು ಉಪ್ಪು ಹಾಕ್ಬೇಕಾದ್ರೆ ಉಪ್ಪು ನೀವು ಈ ಥರ ಸಾರು ಕುದಿಬೇಕಾದ್ರೂ ಹಾಕ್ರಿ, ಚೆನ್ನಾಗಿರುತ್ತೆ. ನಾನು ಮಿಕ್ಸಿಯಲ್ಲೇ ಹಾಕಿದ್ದೀನಿ, ಹಾಗಾಗಿ ಈಗ ಹಾಕ್ತಾಯಿಲ್ಲ. ನೋಡಿ, ಈಗ ಉಪ್ಪನ್ನು ನೀವು ಆದಷ್ಟು ಸ್ವಲ್ಪ ಉಪ್ಪಿಟ್ಟು ಮಾಡ್ತೀವಲ್ಲ, ಉಪ್ಪಿಟ್ಟು ಮಾಡ್ಬೇಕಾದ್ರೆ ಯಾವ ಹದಕ್ಕೆ ಹಾಕ್ತೀವೋ ಅದೇ ಹದದಲ್ಲೇ ನೀವು ಉಪ್ಪು ಹಾಕಬೇಕು. ಯಾಕಂದರೆ ಸ್ವಲ್ಪ ಜಾಸ್ತಿ ಇರಬೇಕು, ಮೀನಿಗೆಲ್ಲ ಹಿಡಿಬೇಕಲ್ಲ ಉಪ್ಪು ಎಲ್ಲ. ಹಾಗಾಗಿ ನೋಡಿ, ಸಾಂಬಾರೆಲ್ಲ ಕುದ್ದಿದೆ. ಇದಕ್ಕೆ ನಾನು ಮೀನು ಹಾಕ್ತಾಯಿದ್ದೀನಿ. ಯಾಕೆಪ್ಪ ನೀವು ಈ ಥರ ಪಾತ್ರೆ ತೊಗೋಬೇಕು ಅಂತಂತ ಹೇಳಿದ್ನಂದರೆ, ನಾವು ಮೀನು ಹಾಕಿದ ಮೇಲೆ ಸಾಂಬಾರು ಮೇಲೆ ಮೀನು ಇರಬಾರ್ದ್ರಿ, ಸಾಂಬಾರು ಒಳಗಡೆನೇ ಮೀನು ಬರ್ಬೇಕು. ಅಂತಂದರೆ ಸ್ವಲ್ಪ ಇದಕ್ಕೆಲ್ಲ ಉಪ್ಪು ಖಾರ ಹತ್ತುತ್ತೆ, ಸ್ವಲ್ಪ ಚೆನ್ನಾಗಿ ಬೆಂದಿರುತ್ತೆ. ನಾವು ಈ ಮೀನು ಹಾಕಿದ ತಕ್ಷಣ ಕುದಿಸಲ್ಲ ಸಾಂಬಾರನ್ನ, ಸಡನ್ನಾಗಿ ಹಾಕಿದ ತಕ್ಷಣ ನಾವು ಆಫ್ ಮಾಡ್ತೀವಿ. ಯಾಕಂದರೆ ಚಿಕ್ಕದಾಗಿರುತ್ತಲ್ಲ ಮೀನು, ಸ್ವಲ್ಪ ಎಲ್ಲ ಎಳೆ ಮೀನು, ಹಾಗಾಗಿ ಬೇಗ ಮೆಲ್ಟ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡಿ, ಈ ಸಾಂಬಾರು ಆಫ್ ಮಾಡಿ ರೆಡಿ ಆಗಿದೆ. ಇದು ಮುದ್ದೆ ಮತ್ತು ಅನ್ನದ ಜೊತೆ ಅಂತೂ ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಶೀತ ಏನಾದರೂ ಆಗಿದ್ದರೆ ಒಂದು ಗ್ಲಾಸಲ್ಲಿ ನೀವು ಟೀ ಕಾಫಿ ಕುಡ್ದ ಹಾಗೇ ಕುಡಿಬೋದು, ತುಂಬ ರುಚಿಯಾಗಿರುತ್ತೆ ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ.